ಯಾರು ತಿಳ್ಕೊಂಡಿರ್ತಾರೆ, ಸ್ವಲ್ಪ ಒಳ್ಳೆಯವರು ಇರ್ತಾರೆ, ಅಂಥವ್ರ ಮಾತಿನಾಗ ಒಂದಿಷ್ಟು ವಿಶ್ವಾಸ ಬೇಕು. ಅದ್ರಾಗ ಏನಾರೇ ಒಂದಿಷ್ಟು ಅರ್ಥ ಇರ್ತದೆ. ಯಾರ ನಮಗ ಹಿತೈಷಿಗಳು, ಯಾರೋ ಸಂತರೋ ಮಹಾತ್ಮರೋ, ಯಾರು ಯಾರ ವೈರಿಗಳೂ ಅಲ್ಲವೋ, ಎಲ್ಲರಿಗೆ ಹಿತ ಆಗಲಿ ಅಂತ ಯಾರ ಬಯಸ್ತಾರೋ ಅಂಥವ್ರ ಮಾತಿನಾಗ ಒಂದಿಷ್ಟು ವಿಶ್ವಾಸ ಇರಬೇಕು. ಎಲ್ಲ ಮಾತುಗಳನ್ನು ಪರೀಕ್ಷೆಗೆ ಒಳಪಡಿಸಲಿಕ್ಕಾಗುವುದಿಲ್ಲ ಈ ಕ್ಷಣ. ಎಲ್ಲರನ್ನ ಪರೀಕ್ಷೆಗೆ ಒಳಪಡಿಸಿ ಆ ಬಳಿಕ ಅವರ ಮಾತು ನಂಬಬೇಕು ಬಿಡಬೇಕು ಅಂತ ಹೊರಟ್ರೆ ಆಗೋದಿಲ್ಲ. ಈಗ ಆಗೋದಿಲ್ಲ. ಐನ್ಸ್ಟೈನ್ ಹೇಳಿದರು, ನಮಗೇನೂ ಗೊತ್ತಿಲ್ಲ, ನಾವು ನಂಬಿಕೊಂಡಿಲ್ಲ, ಅವ್ರು ಹೇಳ್ದಂಗೆ ಜಗತ್ತದ ಅಂತ ನಾವು ನಂಬೇವಿ. ಬಲ್ಲವರು ಏನೇನು ಹೇಳ್ತಾರೆ, ಚಲೋ ಚಲೋ ಮಾತು ಹೇಳಿದ್ರೆ ಸ್ವಲ್ಪ ನಂಬಿಕೆ ಇರಬೇಕಲ್ಲ. ಒಂದು ಮನೆ ಇತ್ತು, ತಂದೆ ಬಡವ, ಆದರೆ ದುಡಿದು ದುಡಿದು ಶ್ರೀಮಂತನಾದ. ಒಂದು 20 ವರ್ಷದಾಗ ಸುಂದರ ಮನೆ, ಸಾಕಷ್ಟು ಸಂಪತ್ತು ಎಲ್ಲವನ್ನ ಮಾಡಿದ. ಆ ಬಳಿಕ ಮಗ, 10-18 ವರ್ಷದ ಮಗ, ಈತ ತಂದೆಗೆ ಆರೋಗ್ಯ ಸರಿ ಉಳಿಲಿಲ್ಲ, ಹಾಸಿಗೆ ಮೇಲೆ ಮಲ್ಕೊಂಡಾನ, ಇನ್ನೇನು ದೇಹ ಬಿಡ್ತಾನ. ಆವಾಗ ಹುಡುಗನ ಕರೆದು ಒಂದು ಮಾತು ಹೇಳ್ದ, ನೋಡು ನನ್ನ ಮಾತು ಮೀರಬೇಡ, ಇದನ್ನು ನಡೆಸು ಅಂದ. ಏನು ಅಂತ ಕೇಳ್ದ. ಯಾರೋ ಮಗ, 18 ವರ್ಷದ ಹುಡುಗ. ಅವಾಗ ತಂದೆ ಹೇಳ್ದ, ನನಗ ಜೀವನ ಗೊತ್ತದೆ, ಬಡತನದಿಂದ ಶ್ರೀಮಂತನಾದವ, ಈ ಸಂಪತ್ತ ನಿನಗೆ ಉಳಿಬೇಕು, ಇದನ್ನೇನು ಚೆನ್ನಾಗಿ ಅನುಭವಿಸಬೇಕು ಅಲ್ಲೇನು ಅಂದ. ಹೌದು ಅಂದ ಈತ ಹುಡುಗ. ಅದಕ್ಕಾಗೇ ನಾನೊಂದು ಕಿವಿ ಮಾತ ಹೇಳ್ತೀನಿ, ಕೇಳು, ಅದನ್ನು ನಂಬಿಕೋ ಅಂತ ಹೇಳ್ದ. ಹುಡುಗನಿಗೆ ಒಂದು ಕಿವಿಮಾತು ಹೇಳ್ದ. ಏನು? ಸಂಪತ್ತು ಉಳಿಯುವಂಥ ಕಿವಿಮಾತ, ಬದುಕ ಸುಂದರ ಆಗುವಂಥ ಕಿವಿಮಾತ ಹೇಳ್ದ. ಆತ ಅಂದ, ನೋಡು, ದುರ್ಜನರ ಸಂಘ ವರ್ಜ್ಯ ಮಾಡು, ಮಾಡಬೇಡ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ.
ದೂರ ದುರ್ಜನರ ಸಂಘ ಭಂಗವಯ್ಯ. ಬಸವಣ್ಣವ್ರು ಹೇಳಿಲ್ಲ, ಅದೇ ಮಾತನ್ನ ತಂದೆ ತನ್ನ ಮಗನಿಗೆ ಹೇಳ. ದೂರ ದುರ್ಜನರ ಸಂಘ ಭಂಗ ನೋಡ. ಏನು ಬೇಕಾದ್ದು ಮಾಡು, ಆದರೆ ಕೆಟ್ಟವರ ಸಂಘ ಅಷ್ಟು ಮಾಡಬೇಡ. ಎಷ್ಟು ಚಲೋ ಮಾತು ಹೇಳ. ಒಂದೇ ಮಾತು ಹೇಳ್ದ, ಒಂದು ಪುಸ್ತಕದಷ್ಟಲ್ಲ, ಒಂದು ಮಾತು ಹೇಳಿ. ಇದು ಒಂದು ಮಾತು, ಕೆಟ್ಟವರ ಸಂಘ ಮಾಡಬೇಡ. ಯಾರ ಸಂಘ ಮಾಡಿದರೆ ನೀನು ಸರಿಯಾದ ದಾರಿಯೊಳಗೆ ಉಳಿಲಿಕ್ಕಾಗೋದಿಲ್ಲ, ಅಂಥವರ ಸಂಘ ಮಾಡಬೇಡ. ಯಾರ ಸಂಘ ಮಾಡಿದರೆ ಆರ್ತದ ದೀಪ, ಅಂಥವರ ಸಂಘ ದೀಪ ಮಾಡಬಾರದು. ಸಂಘ ಬಹಳ ಮಹತ್ವದ್ದು. ಇಷ್ಟು ಹೇಳಿ ತಂದೆ ಪ್ರಾಣ ಬಿಟ್ಟ. ಇವ ಸಂಪತ್ತಿನ ಕೀಲಿ ತಗೊಂಡ, ಇದು ಮರೆತೋಯ್ತು, ಮರಿತದ ಮರಿತದ. ಯಾವಾಗ ಕೀಲಿ ಕೈಗೆ ಬರ್ತದ ಅವಾಗ ಮರಿತದ. ಯಾವಾಗ ಕಿಸೆ ತುಂಬಲಿಕ್ಕೆ ಪ್ರಾರಂಭ ಆಗ್ತದ ಅವಾಗ ಸ್ವಲ್ಪ ಸ್ವಲ್ಪ ಇಂಥ ಮಾತು ಮರಿತಾವ. ಹೌದಲ್ಲ ಹೇಳಿ? ಮರಿತಾವ, ಮರಸ್ತದ. ದುಡ್ಯಾವಲ್ಲ ಇವ 18 ವರ್ಷದ ಹುಡುಗ, ತಂದೆ ಮಸ್ತಾಗಿ ಇವನನ್ನು ಬೆಳೆಸಿದ್ದ, ಆರಾಮಿರಲಿ, ನಾನಂತೂ ಕಷ್ಟಪಟ್ಟೇನಿ, ನನ್ನಷ್ಟು ಕಷ್ಟ ಮಗನಿಗೆ ಆಗಬಾರದಂತ ಇವ ಒಬ್ಬನೇ ಮಗ, ಎಲ್ಲ ಸಂಪತ್ತು ಮಾಡಿ ಕೊಟ್ಟು ಹೊರಟು ಹೋದ. ಇವನಿಗೇನೂ ಬರ್ತಿರ್ಲಿಲ್ಲ, ಆರಾಮಿರುವಂತ ಅದಕ್ಕೆ ಹೇಳಿದ್ದ, ಸಾರ ಸಜ್ಜನರ ಸಂಘ ಮಾಡುವುದು ಅಂತ ಹೇಳಿ ಹೋದ. ಆದ್ರೆ ಏನು ಮಾಡೋದು, ಕೈಗೆ ಸಂಪತ್ತು ಬಂದ ಬಳಿಕ ಯಾರಿಲ್ಲ ಕೇಳೋರು, ಮನ್ಯಾಗ ಯಾರೂ ಇಲ್ಲ, ಇವನೇ ರಾಜ, ಏನು ಮಾಡ್ತಾನೆ ಅದೇ ನಿರ್ಣಯ. ಹೀಗಾಗಿ ಅದು ಮರೀತು, ಎಲ್ಲ ನೆನಪುಳಿತು, ಅದ ಮರೀತು. ಅಷ್ಟೇ ಅಲ್ಲ, ತಾಯಿ ನೆನಪ ಮಾಡಿದರೂ ಸಹಿತ ಅದರ ಮೇಲೆ ವಿಶ್ವಾಸ ಉಳಿಲಿಲ್ಲ. ಅದೇನು ಹೇಳ್ತಾನ ಹಂಗ ಹೇಳಿ ಹೋದ. ಎಲ್ಲ ಬಲ್ಲವ್ರು ಇಲ್ಲದಾರ, ಇವ್ರು ಹೇಳ್ದಂಗೆ ಮಾಡಬೇಕು ಅಂದ.
ಆ ಬಳಿಕ ಸಂಪತ್ತಿನ ಹುಡುಗನಿಗೆ ಗೆಳೆಯರು ಬಂದರು ಸುತ್ತಮುತ್ತ, ಏನೋ ಮಜಾ ಇರ್ಬೇಕು ಜೀವನದಾಗ, ಹಿಂಗ ರೊಟ್ಟಿ ತಿನ್ಕೋತ್ ಹೆಂಗ್ ಕುಂಡಿರ್ತೀಯ ಅಂತ. ಮತ್ತೆ ಏನು ತಿನ್ನೋದು ಅಂದ. ಮಸ್ತ್ ಮಸ್ತ್ ನಾವು ತಿನ್ನಿಸ್ತೇವೆ ಬನ್ನಿ ಅಂದ. ಬನ್ನಿ ಅಂದ್ರೆ ಅವರು ಹುಡುಗರು, ಅವರು ಅಂಥವ್ರೇ, 20 ವರ್ಷದವರು. ಅವರು ಇವನ ಸಂಘ ಮಾಡಿದರು. ಇವಾಗ ಅನಿಸ್ತು, ಇವರೆಲ್ಲ ನನ್ನ ಗೆಳೆಯರು ಎಷ್ಟು ಶಾಣ್ಯಾರ ಅದಾರ, ನನ್ನ ಮೇಲೆ ಎಷ್ಟು ಪ್ರೇಮ ಅದಾರ, ನಮ್ಮ ತಂದೆ ಒಂದರೇ ದಿವಸ ನನ್ನ ಹೊಗಳ್ಯಾನೇನು, 4 ಮಂದಿ ಗೆಳೆಯರ ಕೂಡ್ಯಾರ, ನನ್ನನ್ನು ಎಷ್ಟು ಕೊಂಡಾಡ್ತಾರ, ನೀನು ಇಂದ್ರ, ನೀನು ಚಂದ್ರ, ನೀನು ಸಾಕ್ಷಾತ್ ಕುಬೇರ ಭೂಮಂಡಲದ್ದು ಅಂತ ಹೊಗಳಕ್ ಶುರು ಮಾಡಿದ್ರು. ನಿನ್ನಂಗ ರೂಪನೇ ಇಲ್ಲ, ನೀ ಲಗ್ನ ಆದರೆ ಮಹಾರಾಣಿಯನ್ನೇ ಲಗ್ನ ಆಗೋದು. ಹೊಡೆದ್ರು. ಇವನಿಗೆ ಏರಕ್ ಶುರು ಆಯ್ತು. ಅವ ಅಂದ, ನಮ್ಮ ತಂದೆ ಹುಚ್ಚ, ಕೋಟಿಗಟ್ಟಲೆ ಆಸ್ತಿ ಕೊಟ್ಟಾನ, ಹುಚ್ಚಾದ, ಸುಂದರ ಮಾತ ಹೇಳ್ಯಾನ, ಹುಚ್ಚಾದ. ಹಂಗ ಸಂತರ ಮಾತುಗಳು ಎಷ್ಟೋ ಸಲ ಹುಚ್ಚರ ಮಾತುಗಳಾಗ್ತಾವ. ಯಾಕೆ? ನಮಗೆ ಬ್ಯಾರೆ ಸಂಘ ಶುರುವಾಗ್ತದೆ. ಬಲ್ಲವರ ಸಂಘ ಹೋಯ್ತು ಅಂದ್ರೆ ಏನಾಗ್ತದ ಹೇಳಕ್ಕಾಗೋದಿಲ್ಲ. ಹಿತೈಷಿಗಳು ಯಾರನ್ನೋದೇ ತಿಳ್ಕೊಳ್ಳೋದು ಕಷ್ಟ. ಯಾವ ಮಾತು ಬಹಳ ಹಿತವಾಗಿರ್ತದ ಅದನ್ನು ನಾವು ನಂಬಬೇಕು, ಗಮನಿಸಬೇಕು. ಯಾರು ಹೇಳಿದ್ರಿ ಏನು, ಯಾರು ಹೇಳಿದ್ರೆ ಏನು? ಆದ್ರೆ ಏನು ಮಾಡೋದು ಹುಡುಗ ಹೋಯ್, ಅವ್ರ 4 ಮಂದಿ ಏನು ಕೂಡಿದ್ರೋ ಇವನು ತಗೊಂಡು ಶುರು ಮಾಡಿದರು. ಆನಂದ ಪಡಾಕ ದಿಲ್ಲಿಗೆ ಹೋದರು, ಲಂಡನ್ಗೆ ಹೋದರು, ಅಮೇರಿಕಕ್ಕೆ ಹೋದರು, ಜಪಾನಕ್ಕೆ ಹೋದರು. ತಮ್ಮ ಖರ್ಚಲ್ಲ ಈ ಮಹಾನುಭಾವ. ಇವನಿಗೆ ದುಡಿಯೋದು ಗೊತ್ತಿಲ್ಲ, ಬರೀ ಬಳಸೋದನ್ನು ಕಲಿಸಿದರು. ಒಂದು ದಿವಸ ಬಂತು, ಅವನ ಮನೆ ಮಾರಾಟಕ್ಕಿತ್ತು. ಆವಾಗ ತಾಯಿ ಹೊರಬಿದ್ಲು, ಗುಡಿಸ್ಲ ಹಾಕಿದ್ಲು. ಈ ಹುಡುಗನ ಕರ್ಕೊಂಡು ಗುಡಿಸಲಕ್ಕೆ ಹೋದ್ಲು. ಅವಾಗ ಹೇಳಿದ್ಲು, ನಿಮ್ಮ ತಂದೆ ಏನು ಹೇಳಿದ್ದ ನೆನಪದ ಏನು ಅಂತ. ಈಗ ನೆನಪು ಮಾಡ್ಕೊಂಡು ಏನು ಮಾಡಲಿ ಅಂದ. ನಂಬಿಕೆ ಉಳಿಲಿಲ್ಲ. ತಂದೆ ಹೇಳೋ ಮಾತು ಸತ್ಯದ ಅಂತ ಅನಿಸ್ಲೇ ಇಲ್ಲ. ನಂಬಬೇಕು ಒಂದಿಷ್ಟು. ಸಂಪತ್ತು ಉಳಿಬೇಕಾದ್ರೆ ಬಲ್ಲವರ ಮಾತುಗಳನ್ನು, ಆಪ್ತನ ಮಾತು, ಆಪ್ತ ವಾಕ್ಯ ಅಂತಾರೆ ಅದಕ್ಕೆ. ಬಲ್ಲವರು ಯಾರು? ಎಲ್ಲರಿಗೂ ಒಳ್ಳೇದಾಗ್ಲಪ್ಪ ಅಂತ ಯಾರಿಗೆ ಅನಿಸ್ತದ ಅವರು.
ಮೋಸ ಮಾಡಬೇಕನ್ನೋರಲ್ಲ, ಸ್ವಾರ್ಥ ದೃಷ್ಟಿಯಿಂದ ಅನ್ನೋರಲ್ಲ. ಈಗ ಸರ್ವೇ ಜನಾಹ ಸುಖಿನೋ ಭವಂತು ಅಂತಲ್ಲಿಲ್ಲ, ಸರ್ವೇ ಜನಾಹ ಸುಖಿನೋ ಭವಂತು ಅಂದ್ರು ಯಾರು? ಬಹಳ ದೊಡ್ಡವರು. ಹಂಗಂದವರೇ ದೊಡ್ಡವರು. ಅಹಮೇವ ಸುಖಿ ಭವತು ಅಂತಲ್ಲಿಲ್ಲ, ಸರ್ವೇ ಜನಾಹ ಸುಖಿನಃ ಭವಂತು. ಎಲ್ಲ ಜನರಿಗೆ ಭಗವಂತನೇ ಒಳ್ಳೇದು ಮಾಡು. ಈ ಹೃದಯ ಒಳ್ಳೇದಲ್ಲೇ? ಇದಕ್ಕೆ ಬಲ್ಲವರ ಹೃದಯ ಅಂತಾರೆ. ಎಲ್ಲರಿಗೆ ಒಳ್ಳೇದಾಗಲಪ್ಪ. ಎಷ್ಟು ಜನ ಅದಾರ ಎಲ್ಲರಿಗೆ ಚಲೋ ಆಗಲಿ, ಎಷ್ಟು ಒಳ್ಳೇದು. ಇಂಥ ಹೃದಯ ಉಳ್ಳವರು ಅದಾರಲ್ಲ, ಅವರ ಮಾತಿನಾಗ ಒಂದಿಷ್ಟು ವಿಶ್ವಾಸ ಇಡು. ಬಲ್ಲವರ ಮಾತಿನಾಗ ಒಂದಿಷ್ಟು ವಿಶ್ವಾಸ ಇಡು. ನಿನ್ನಲ್ಲಿ ವಿಶ್ವಾಸ, ಬಲ್ಲವರ ಮಾತಿನಲ್ಲಿ ವಿಶ್ವಾಸ. ಎಲ್ಲ ಅಲ್ಲೇನು? ಬುದ್ಧ ಹೇಳಿದ ಮಾತು ಎಷ್ಟು ಚಂದದಾವ, ಬಸವಣ್ಣನವರು ಹೇಳಿದ ಮಾತು ಎಷ್ಟು ಚಂದದಾವ, ಇಲ್ಲ ಋಷಿಗಳು ಹೇಳಿದ ಉಪನಿಷತ್ತಿನ ಮಾತುಗಳು ಎಷ್ಟು ಚಂದದಾವ. ವ್ಯಾಸ ಹೇಳಿದ, ವಾಲ್ಮೀಕಿ ಹೇಳಿದ, ಅವರು ವಾಲ್ಮೀಕಿ ಬೇಡ, ಆದರೆ ಏನಾಯಿತು? ಎಂಥ ಶ್ರೇಷ್ಠ ಋಷಿಯಾದ, ಹೇಳ್ದ, ಚಲೋ ಚಲೋ ಮಾತು ಹೇಳಿದ. ಇಲ್ಲದೇ ಇದ್ದರೆ ನಿಮಗೆ ರಾಮಾಯಣ ಆಗ್ತದ ಅಂದ. ಅವನೇ ಅಲ್ಲೇನ ರಾಮಾಯಣ ಬರ್ದ? ನೀವು ಹಿಂಗೆ ಮಾಡಿದರೆ ಹಿಂಗ ಆಗ್ತದ. ಅದೇ ಒಂದು ಸಂದೇಶ. ರಾವಣನಂಗ ಮಾಡಿದರೆ ನೀವು ಹಂಗ ಆಗೋದು. ಹಿಂಗ ಬರದ. ಅವರ ಮಾತಿನಾಗ ಒಂದಿಷ್ಟು ವಿಶ್ವಾಸ, ವ್ಯಾಸನ ಮಾತಿನಾಗ ಒಂದಿಷ್ಟು ವಿಶ್ವಾಸ. ಬುದ್ಧಂ ಶರಣಂ ಗಚ್ಛ, ಧಮ್ಮಂ ಶರಣಂ ಗಚ್ಛ, ಸಂಘಂ ಶರಣಂ ಗಚ್ಛ. ಧರ್ಮ ಇದನ್ನು ಸ್ವೀಕರಿಸ್, ಧರ್ಮವನ್ನು ಸ್ವೀಕರಿಸ್, ಸಂಘವನ ಪ್ರವೇಶ ಮಾಡು. ನಾನು ಸಂಘವನ್ನು ಪ್ರವೇಶಿಸುತ್ತೇನೆ, ನಾನು ಧರ್ಮವನ್ನು ಪ್ರವೇಶಿಸುತ್ತೇನೆ, ನಾನು ಬುದ್ಧನನ್ನು ಪ್ರವೇಶಿಸುತ್ತೇನೆ. ಎಷ್ಟು ಮಜಾ. ಯಾರು ಒಳ್ಳೆಯವರೋ ಅವರನ್ನು ತಲೆಯೊಳಗಿಟ್ಟುಕೊಳ್ತೇನೆ, ಏನು ಒಳ್ಳೆಯದೋ ಅದನ್ನು ಜೋಪಾಸನ ಮಾಡ್ತೇನೆ. ಅದು ಬಹಳ ಒಳ್ಳೆಯದು, ನನ್ನ ಹಿತ ಇರೋದು ಅದರಲ್ಲೇ. ಇದು ನಂಬಿಕೆ. ಎಲ್ಲರಲ್ಲಿ ಅವಿಶ್ವಾಸ ತಾಳ್ತಾ ಹೋಗಬಾರದು. ಯಾರು ಬಲ್ಲವರೋ ಒಂದಿಷ್ಟು ವಿಶ್ವಾಸ ಇಡಬೇಕು, ಒಳ್ಳೆಯ ಮಾತುಗಳಲ್ಲಿ ಒಂದಿಷ್ಟು ವಿಶ್ವಾಸ ಇಡಬೇಕು. ಇಲ್ಲದೆ ಇದ್ದರೆ ಜೀವನ ನಡೆಯೋದು ಹೇಗೆ, ಸುಂದರ ಆಗೋದು ಹೇಗೆ?
ಇದು ಎರಡನೇದ್ದು. ನಮ್ಮ ಸುತ್ತ ಏನು ಒಳ್ಳೆಯವರು ಇರ್ತಾರೆ, ಅವರು ಹಿಂದೆ ಆಗಿ ಹೋದವರೇ ಇರಲಿ, ಹಿಂದೆ ಇರೋರೇ ಇರಲಿ, ಯಾರು ಹೃದಯ ಸ್ವಚ್ಛದ, ಎಲ್ಲರಿಗೆ ಒಳ್ಳೆಯದನ್ನು ಬಯಸ್ತಾರೆ, ಅಂಥವ್ರ ಮಾತಿನಾಗ ಒಂದಿಷ್ಟು ವಿಶ್ವಾಸ. ಅದಕ್ಕೆ ಅವರು ಋಷಿಗಳು ಹೇಳಿದರು, ನಿಮ್ಮ ತಾಯಿ ನಿನಗೆ ಮೋಸ ಮಾಡುವುದಿಲ್ಲ, ಆದ್ದರಿಂದ ಆಕೆ ಮಾತಿನೊಳಗೆ ಒಂದಿಷ್ಟು ವಿಶ್ವಾಸ. ಕಣ್ಣು ಮುಚ್ಚಿ ಊಟ ಮಾಡು, ವಿಷ ಎಂದೂ ಹಾಕೋದಿಲ್ಲ. ತಾಟ ಇಟ್ಟುಕೊಂಡಾನ, ತಾಯಿ ಮ್ಯಾಲ ನಂಬಿಗಿಲ್ಲ, ಇಟ್ಟುಕೊಂಡಾನ ಎಲ್ಲಿ ವಿಷ ಹಾಕ್ಯಾಳೋ ಏನೋ, ವಿಷ ಹಾಕ್ಯಾಳೋ ಏನೋ. ಹಿಂಗ ಅಂದರೆ ಜಗತ್ತಿನಾಗ ಬದುಕೋದು ಹೇಗೆ? ವಿಷವನ್ನು ಅಮೃತ ಮಾಡೋರು ಅವರೇ. ಅಂಥವ್ರು ನೀಡಿದಾಗ ಸುಮ್ಮನೆ ಕಣ್ಣು ಮುಚ್ಚಿ ಉಣ್ಣ. ಹಂಗ ಈ ಜಗತ್ತಿಗೆಲ್ಲ ಇಷ್ಟು ಉಣಬಡಿಸೋ ಶಕ್ತಿ ಏನ್ರ ಇದ್ರೆ ಅದು ದೇವರು. ಸುಮ್ಮನೆ ಆನಂದವಾಗಿ ಉಣ್ಣು. ಒಬ್ಬ ಮೇಧಾತಿಥಿ ಅಂತ ಒಬ್ಬ ಋಷಿ ಇದ್ದ. ನೋಡಬೇಕು ಹೇಗೆ ಏನು ನಡೀತಾ ಅದ ಜಗತ್ತಿನ. ಆತನಿಗೆ ಮಕ್ಕಳು, ಒಬ್ಬ ಸಣ್ಣ ಮಗ, ಆತನ ಹೆಸರು ಚಿರಕಾರಿ ಅಂತ. ಹೆಸರು ಎಷ್ಟು ಚಂದ ಇಡ್ತಿದ್ರ ಆ ಜನ. ಚಿರಕಾರಿ ಅಂದ್ರೆ ಸಾವಕಾಶ ಮಾಡವ ಅಂತ. ಏನೇ ಮಾಡಿದರೂ ನಿಧಾನವಾಗಿ ಮಾಡವ. ಇವನ ಹೆಸರು ಚಿರಕಾರಿ. ಆದರೆ ಬಹಳ ಬುದ್ಧಿವಂತ ಚಿರಕಾರಿ. ಆತನನ್ನು ಬಹಳ ಪ್ರೀತಿಸಿದ್ದ ತಂದೆ ತಾಯಿ, ಬಹಳ ಅಚ್ಚುಮೆಚ್ಚಾದ ಹುಡುಗ ಈ ಚಿರಕಾರಿ. ಒಂದು ಸಲ ಏನಾಗ್ತು ಅಂದರೆ, ಮೇಧಾತಿಥಿ ತಂದೆಗೆ ಭಾರೀ ಸಿಟ್ಟ ಬಂತು. ಯಾರ ಮೇಲೆ? ಹೆಂಡತಿಯ ಮೇಲೆ. ಏನೋ ಸಣ್ಣ ಪುಟ್ಟದಕ್ಕೆ ಭಾರೀ ಸಿಟ್ಟ ಬಂತು. ಎಷ್ಟು ಸಿಟ್ಟು ಬಂತು ಅಂದರೆ ಏನೂ ಆಗಿರಲಿಲ್ಲ, ಹಸುವಾಗಿ ಬಂದಿದ್ದ, ಅಡಿಗೆ ಆಗಿರಲಿಲ್ಲ ಅಷ್ಟೆ. ಏನು ಹಿಂಗೆ ಸಿಟ್ಟ ಬಂತು. ಆ ಬಳಿಕ ಚಿರಕಾರಿಗೆ ಹೇಳ್ದ, ನೋಡು ನಿನ್ನ ತಾಯಿಯನ್ನ ಮುಗಿಸಿಬಿಡು ಅಂಥೇಳಿ.
ಆಜ್ಞಾ ಮಾಡಿ ಹೊರಟು ಹೋದ. ನಾ ಬರುವುದರಾಗ ಮುಗಿಸ್ಬೇಕು ಅಂತ ಹೇಳ್ದ, ಹೊರಟು ಹೋದ. ಭಾರೀ ಸಿಟ್ಟಿನ. ಚಿರಕಾರಿ ತತ್ಕ್ಷಣ ಹೊಡಿಬೇಕಲ್ಲ, ಇಲ್ಲ. ಚಿರಕಾರಿ ಕೈಯೊಳಗ ಕೊಡಲಿ ಹಿಡ್ದಾನ, ನಿಂತಾನ. ತಾಯಿ ಅಲ್ಲೇ ಕೂತಾಳ. ಆತ ಕೊಡ್ಲಿ ಹಿಡಿದು ಯೋಚನಾ ಮಾಡ್ತಾನ, ತಾಯಿಗೆ ಹೊಡೆದ್ರೆ ಮಹಾಪಾಪ, ತಂದೆಯ ಮಾತು ಪಾಲಿಸದೇ ಇದ್ರೆ ಮಹಾಪಾಪ, ಪಾಲಿಸಿದರೆ ಈ ಪಾಪ, ಪಾಲಿಸದಿದ್ರೆ ಈ ಪಾಪ. ತಲೆಯಾಗ ಹೆಂಗೆ ವಿಚಾರ ಬಂತು? ವಿಚಾರ ಮಾಡ್ಕೋತ ನಿಂತ ಇಂಥ ಮನುಷ್ಯ ಒಮ್ಮಿಗ್ಲೆ ಹೆಂಗೆ ಏನ್ರೆ ಮಾಡ್ತಾನೆ? ಕೊಡ್ಲಿ ತಗೊಂಡು ಅವ ಇದ್ದೆಲ್ಲ ಪರಶುರಾಮ ಹಾಕಿ ಬಿಡ ಹಾಗೆ ಮುಂದೆ ಏನ್ಯಾಕೆ ಆಗೋಲ್ದ, ಯಾಕೆ ಮೊದಲು ಹಾಕೋದು ಅಂತಿದ್ದು. ಈತ ಹಂಗಲ್ಲ, ಚಿರಕಾರಿ. ಅಂಥದೇ ಘಟನೆ ಇಲ್ಲಿ ಇದ್ದರೂ ಸಹಿತ ಚಿರಕಾರಿ ನಿಧಾನವಾಗಿ ಯೋಚನಾ ಮಾಡಿದ. ನಾನು ಯೋಚಿಸಲಾರದೆ ಮಾಡಬಾರದು, ಯಾಕೆ? ನಾನು ಚಿರಕಾರಿ. ಚಿರಕಾರಿ, ಹೇಸ್ಟ್ ಮೇಕ್ಸ್ ವೇಸ್ಟ್.